ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಶ್ರೀಸಾಮಾನ್ಯರು ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗಿದೆ. ಪ್ರತಿಪಕ್ಷಗಳ ನಾಯಕರು ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ನೈಜತೆಯನ್ನು ಅರಿತು ಕೇವಲ ರಾಜಕಾರಣಕ್ಕಾಗಿ ಶ್ರೀಸಾಮಾನ್ಯರ ಬದುಕಿನ ಹಕ್ಕನ್ನು ಕಸಿಯಲು ಪ್ರಯತ್ನಿಸುತ್ತಿರುವುದು ನಿಜಕ್ಕೂ ಅತ್ಯಂತ ದುಃಖಕರ ಸಂಗತಿ ಎಂದು ವಿದ್ಯಾನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಜತ್ ಉಳ್ಳಾಗಡ್ಡಿಮಠ್ ನೋವು ತೋಡಿಕೊಂಡರು. ರಾಜಕೀಯದಲ್ಲಿ ಅಸ್ತಿತ್ವ ಕಂಡುಕೊಳ್ಳಲು ಸಹಜ, ಆದರೆ ಶ್ರೀಸಾಮಾನ್ಯರ ಉತ್ತಮ ಬದುಕಿಗೆ ಸಂಚಕಾರ ತಂದೊಡ್ಡುವಂತಹ ರಾಜಕೀಕರಣಕ್ಕೆ ಮುನ್ನುಡಿ ಬರೆಯಲು ನೈತಿಕತೆಯನ್ನೇ ಪಣಕ್ಕಿಡುವ ಇಂದಿನ ರಾಜಕಾರಣ ಯಾವ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂಬ ಆತಂಕ ಸೃಷ್ಟಿಸಿದೆ ಎಂದು ಸತತ 8 ದಿನಗಳಿಂದ ಹುಬ್ಬಳ್ಳಿ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿರುವ ನುಡಿದಂತೆ ನಡೆದ ಯಾತ್ರೆಯಲ್ಲಿ ಪಾಲ್ಗೊಂಡ ನಂತರ ಶ್ರೀಸಾಮಾನ್ಯರಿಂದ ವ್ಯಕ್ತವಾದ ಅಭೂತಪೂರ್ವ ಸ್ಪಂದನೆಯ ನಂತರ ಅವರು ಪ್ರತಿಕ್ರಿಯಿಸಿದರು. ರಜತ್ ಉಳ್ಳಾಗಡ್ಡಿಮಠ್ ಆಗಮಿಸುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಆರತಿ ಬೆಳಗಿ ಭವ್ಯ ಸ್ವಾಗತ ಕೋರಿದರು. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನತೆಗೆ ಮಾಹಿತಿ. ಗಲ್ಲಿ ಗಲ್ಲಿಗಳಲ್ಲಿ ನಡೆದ ಯಾತ್ರೆಯ ವೇಳೆ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ ಗೃಹಜ್ಯೋತಿ, ಶಕ್ತಿ, ಗೃಹಲಕ್ಷ್ಮಿ ಸೇರಿದಂತೆ ಪಂಚ ಗ್ಯಾರಂಟಿ ಯೋಜನೆಗಳ ಲಾಭದ ಕುರಿತು ಸಾರ್ವಜನಿಕರಿಗೆ ವಿವರಿಸಲಾಯಿತು. ಯಾತ್ರೆಗೆ ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಬಿಜೆಪಿಗರ ಟೀಕೆಗೆ ತಿರುಗೇಟು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ರಜತ್ ಉಳ್ಳಾಗಡ್ಡಿಮಠ್ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುಂಚೆಯೇ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿತ್ತು. ಅಧಿಕಾರಕ್ಕೆ ಬಂದ ಬಳಿಕ ಯಾವುದೇ ವಿಳಂಬವಿಲ್ಲದೆ ರಾಜ್ಯವ್ಯಾಪಿ ಜಾರಿಗೆ ತರಲಾಗಿದೆ. ಗ್ಯಾರಂಟಿಗಳ ಬಗ್ಗೆ ಬಿಜೆಪಿ ನಾಯಕರು ಟೀಕೆ ಮಾಡಿದರು. ಆದರೆ ಇಂದು ಗ್ಯಾರಂಟಿಗಳ ಲಾಭದಿಂದ ಅನೇಕ ಮಹಿಳೆಯರು ಗೃಹ ಬಳಕೆ ಸಾಮಗ್ರಿ ಖರೀದಿ ಹಾಗೂ ವೈಯಕ್ತಿಕ ಸಾಲ ತೀರಿಸಿಕೊಳ್ಳಲು ಸಾಧ್ಯವಾಗಿದೆ ಎಂದು ಹೇಳಿದರು. ಅವರು ಮುಂದುವರೆದು, ಬಿಜೆಪಿ ಪಕ್ಷ ಶ್ರೀಮಂತರ ಪರ ನಿಂತಿದೆ. ಕಾಂಗ್ರೆಸ್ ಪಕ್ಷ ಸದಾ ದಲಿತರು, ಬಡವರು ಹಾಗೂ ಶ್ರಮಜೀವಿಗಳ ಪರವಾಗಿದೆ ಎಂಬುದಕ್ಕೆ ನಮ್ಮ ಪಂಚ ಗ್ಯಾರಂಟಿಗಳೇ ಸಾಕ್ಷಿ ಎಂದರು.
ರಾಜ್ಯದ 1 ಕೋಟಿ 26 ಲಕ್ಷ ಮಹಿಳೆಯರ ಖಾತೆಗೆ 26ನೇ ಕಂತಿನ ಗೃಹಲಕ್ಷ್ಮಿ ಬಿಡುಗಡೆಯಾಗಿ ಪ್ರತಿಯೊಬ್ಬ ಗೃಹಿಣಿಯ ಖಾತೆಗೆ 52,000 ರೂಪಾಯಿ ದುಡ್ಡು ನಮ್ಮ ಸರ್ಕಾರದ ವತಿಯಿಂದ ಬಿಡುಗಡೆ ಆದಕ್ಕೋಸ್ಕರ ಹುಬ್ಬಳ್ಳಿ ನಗರದ ವಿವಿಧ ವಾರ್ಡ್ಗಳಿಗೆ ನಾವು ತೆರಳಿ ಮಹಿಳೆಯರನ್ನ ಭೇಟಿಯಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. 2023ರ ಚುನಾವಣೆ ಸಂದರ್ಭದಲ್ಲಿ ನಾವು ಮನೆಗಳಿಗೆ ತೆರಳಿ ಗ್ಯಾರಂಟಿ ಕಾರ್ಡನ್ನು ಕೊಟ್ಟಿದ್ವಿ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಒಂದನೇ ದಿನವೇ ಪಂಚ ಗ್ಯಾರಂಟಿಯನ್ನು ಅನುಷ್ಠಾನಕ್ಕೆ ತಂದು ಇಡೀ ವಿಶ್ವದಲ್ಲಿ 500 ಕೋಟಿಗೂ ಜಾಸ್ತಿ ಉಚಿತ ಟಿಕೆಟನ್ನು ಕೊಟ್ಟಂಥ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಕ್ಕೆ ವಿಶ್ವ ದಾಖಲೆ ಇವತ್ತು ದೊರಕಿದೆ. ಅದೇ ರೀತಿ ಅನ್ನಭಾಗ್ಯ ಕಾರ್ಯಕ್ರಮದಿಂದ ಪ್ರತಿ ವ್ಯಕ್ತಿಗೆ 10 ಕೆಜಿ ಅಕ್ಕಿ ಕೊಡೋದಿರ್ಬೋದು. ಈ ವರ್ಷದಿಂದ ಈ ತಿಂಗಳಿಂದ 70 ವಯಸ್ಸಾದ ಯಜಮಾನರಿಗೆ ಮನೆ ಬಾಗಿಲಿಗೆ ರೇಷನ್ ಕೊಡುವಂಥ ಕಾರ್ಯಕ್ರಮ ನಮ್ಮ ಸರ್ಕಾರ ಇಟ್ಕೊಂಡಿದೆ. ಬರೋ ದಿನಗಳಲ್ಲಿ ಇಂದಿರಾ ಕಿಟ್ ಬಿಡುಗಡೆ ಆಗಿದ್ದು ದವಸ ಧಾನ್ಯ, ಉಪ್ಪು, ಎಣ್ಣೆಯೊಂದಿಗೆ ರಾಜ್ಯದ ಬಡ ಜನತೆಗೆ ಹಸು ನೀಗಿಸುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇನ್ನು ಉಚಿತ ಮನೆಗೆ ಉಚಿತ ಕರೆಂಟ್ ಕೊಡುವಂಥ ಕಾರ್ಯಕ್ರಮ ಇರ್ಬೋದು. ಅದೇ ರೀತಿ ಪಂಚ ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತಂದಕ್ಕೋಸ್ಕರ ಇಡೀ ಹುಬ್ಬಳ್ಳಿ ಸೆಂಟ್ರಲ್ ವಿಧಾನಸಭಾ ಮತಕ್ಷೇತ್ರದಲ್ಲಿ ನಾವು 30 ದಿನಗಳ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು 7ನೇ ದಿನ ಯಶಸ್ವಿಯಾಗಿ ಸುಮಾರು 7-8 ಸಾವಿರ ಮನೆಗಳಿಗೆ ನಾವು ತಲುಪಿದ್ದೀವಿ. ಹೋದಲ್ಲಿ ಬಂದಲ್ಲೆಲ್ಲ ಹೆಣ್ಮಕ್ಳು ಕೈ ಹಿಡ್ಕೊಂಡು ಒಳಗೆ ಕರ್ಕೊಂಡೋಗಿ ಈ washing machine, fridge, TV Gruhalakshmi ದುಡ್ಡಿಂದ ತೊಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಕಡೆ ಜನ ಭಾವುಕರಾಗಿ ಇದ್ದ ಸಾಲ ಹರ್ಕೊಂಡಿವಿ ಅನ್ನತ್ತಾರ, ಒಂದಿಷ್ಟು ಜನ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಆ ದುಡ್ಡನ್ನು ಉಪಯೋಗಿಸಿ ಅಂತಾರೆ, ಒಂದಿಷ್ಟು ಜನ ಅದರಲ್ಲಿ ಹೆಣ್ಮಕ್ಳು ಮದುವೆ ಮಾಡಿ ಅಂತಾರೆ. ಒಟ್ಟಾರೆ ಜನಪ್ರಿಯವಾಗಿ ಕಾಂಗ್ರೆಸ್ ಗ್ಯಾರಂಟಿ ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ ನಡೀತಾ ಇದೆ. ಇದೇ ರೀತಿ ರಾಜ್ಯದಲ್ಲೂ ಕೂಡ ಒಂದು ಯಶಸ್ವಿ ಕಾರ್ಯಕ್ರಮ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಕೆಲವೊಂದ್ ಕಡೆ ಬಿಜೆಪಿ ಅವರು ಗ್ಯಾರಂಟಿಗೆ ಅಪಸ್ವರ ಇರ್ತಾರೆ ಸರ್, ಅದ್ರ ಬಗ್ಗೆ.
ನೋಡ್ರಿ, ಬಿಜೆಪಿಯವರು ನಾವು ಗ್ಯಾರಂಟಿ ಕಾರ್ಡ್ನ ಕೊಡ್ಬೇಕಾದ್ರೆ ಕಾಂಗ್ರೆಸ್ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಇವತ್ತು ಗ್ಯಾರಂಟಿ ಯಶಸ್ವಿ ಆದಾಗ ಅದರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯವರು ಒಟ್ಟಾರೆ ಸೂಟ್ ಬೂಟು, ಶ್ರೀಮಂತು, ಸ್ಥಿತಿಕರು, ಅದಾನಿ ಅಂಬಾನಿ ಜೊತೆ ಇರೋರು. ಕಾಂಗ್ರೆಸ್ ಪಕ್ಷ ಬಡವರು, ದೀನದಲಿತರು, ಆರ್ಥಿಕವಾಗಿ ಹಿಂದುಳಿದಂಥ ಜನರ ಜೊತೆ ಇರುವಂಥ ಪಕ್ಷ ಯಾವುದಾದ್ರೂ ಇದ್ರೂ ಅದು ಕಾಂಗ್ರೆಸ್ ಪಕ್ಷ.
ಇವತ್ತು ಎಲ್ಲೆಲ್ಲಿ ನಡೆದಿದೆ ಸರ್?
ಇವತ್ತೇನು ಅದ್ದೂರಿಯಾಗಿ ಸ್ವಾಗತ ಮಾಡ್ಯಾರ.
ಪ್ರತಿದಿನ ಇದೇ ರೀತಿ ಜನ ಸ್ವಯಂ ಪ್ರೇರಿತವಾಗಿ ನಾವೆಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಹೊರಗೆ ಬಂದು ನಮ್ಮ ಜೊತೆ ಮನೆ ಮನೆಗೆ ತೆರಳಿ ಒಂದು ಯಶಸ್ವಿ ಆದಂಥ ಈ ಪಾದಯಾತ್ರೆ ನಡೀತಾ ಇದೆ.
ಎಷ್ಟನೇ ದಿನದ ಪಾದಯಾತ್ರೆ ಮಾಡ?
ಇವತ್ತು 7ನೇ ದಿನದ ಪಾದಯಾತ್ರೆ ಐತ್ರಿ. 25 ವಾರ್ಡ್ಗಳು ಇರೋದ್ರಿಂದ ಸುಮಾರು 30 ದಿನಗಳ ಕಾಲ ಈ ಪಾದಯಾತ್ರೆ ಕಂಟಿನ್ಯೂಸ್ ಆಗಿ ನಾನ್ ಸ್ಟಾಪ್ ಆಗಿ ನಡೀತದೆ.
ಯಾವ್ಯಾವ ಏರಿಯಾನಾಗ?
ಜನರಿಗೆ ಏನ್ ಜಾಗೃತಿ?
ಏನ್ರಿ ಎಲ್ಲ ಈಗ ನೋಡ್ರಿ, ಇವತ್ತು 7ನೇ ವಾರ್ಡ್ ರೀ ಇದು.
ಎಷ್ಟು ವಾರ್ಡ್ ಅಡ್ಡಾಡಿರಣ್ಣ?
ಈ ರೀತಿ ಇನ್ನೂ 25 ವಾರ್ಡ್ ಹೋಗಿ 7 ವಾರ್ಡ್ ತೆಗೆದ್ರೆ 18 ವಾರ್ಡ್ ಉಳಿತಾವೆ. ಅದರ ಹಬ್ಬದ ವಾತಾವರಣ ಐತ್ರಿ ನೋಡ್ರಿ.
ರೆಸ್ಪಾನ್ಸ್ ಹೆಂಗೈತ್ರಿ ಅಣ್ಣ?
ಎಲ್ಲಿ ಹೋದ್ರು ಜನ ನೀವು ನುಡ್ದಂತೆ ನಡೆದಿರಿ. ಸಿದ್ದರಾಮಯ್ಯನವರು, DK Shivakumar ಅವರು ಏನು ಮಾತು ಕೊಟ್ಟಿದ್ರು ಆ ಮಾತಿನ ಪ್ರಕಾರ ನಡೆದಿರಿ ಅಂತೇಳಿ ನಮ್ಗೆ ಅಭಿನಂದನೆ ಸಲ್ಲಿಸತ್ತಾರೆ. ನಾವು ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸಿ ಮುಂದುವರಿತಾ ಇದ್ದೀವಿ.
ಪಂಚ ಗ್ಯಾರಂಟಿಗಳಿಗೆ ಮೆಚ್ಚುಗೆ.
ಇದೇ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯೆ ಸುವರ್ಣ ಕಲಕುಂಟ್ಲ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಶ್ಲಾಘಿಸಿದರು.
ವಾರ್ಡ್ದಲ್ಲಿ 260 ಜನ ಗೃಹಲಕ್ಷ್ಮಿದು ದುಡ್ಡು ಪಡೆದಿದ್ದಾರೆ. ಅವರೆಲ್ಲರೂ ಭಾಳ ಮಂದಿ ನಮಗೆ ಮನೆಯಲ್ಲಿ ಹೊಲಿಗೆ ಮಿಷನ್ ಆಗಲಿ, ಕೆಲವು ಮಂದಿ ಮನೆ ಪೇಂಟಿಂಗ್ ಸಹಿತ ಮಾಡ್ಕೊಂಡಿಲ್ರಿ. ಈ ದುಡ್ಡಲಿಂದ ಕೆಲವು ಮಂದಿ ಮನೆ ಪೇಂಟಿಂಗ್ ಸಹಿತ ಮಾಡ್ಕೊಂಡಿದ್ದಾರೆ. ಮದುವೆಗೆ ಸೀರೆನೂ ತೊಗೊಂಡಿದ್ದಾರೆ, ನಮಗೆಲ್ಲ ತೋರಿಸಿದ್ದಾರೆ. ಇಂಥ ಒಂದು ಅಂದರೆ ಹೆಣ್ಣು ಮಕ್ಕಳದು ಯಾವ ಥರ ಉಪಯೋಗ ಐತಿ, ಅವ್ರ ಸಮಸ್ಯೆ ಏನಂಥೇಳಿ ಒಂದು ಹೆಣ್ಣು ಮಗಳಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನು ವಿಚಾರ ಮಾಡಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯವರು, DK Shivakumar ಅವ್ರ ನೇತೃತ್ವದಲ್ಲಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಕೊಟ್ಟು ನಮ್ಮ ಹೆಣ್ಣು ಮಕ್ಕಳಿಗೆ ತುಂಬ ಹೃದಯ ತುಂಬಿದಂಥ ಒಂದು ಪ್ರೀತಿಯಾಗಿದೆ ಅವ್ರ ಮೇಲೆ. ನಾವು ಅವ್ರ ಪ್ರೀತಿಗೋಸ್ಕರ ನಾವು ಮನಸ್ಫೂರ್ತಿಯಾಗಿ ಪ್ರತಿಯೊಂದು ಮನೆ ತೆರಳಿ ಅವ್ರಿಗೆಲ್ಲ ಶುಭಾಶಯ ಕೋರ್ತಾ ಇದ್ದೀವಿ. ಇನ್ನು ಮುಂದೆ ಇದಕ್ಕಿಂತ ಇನ್ನೂ ಹೆಚ್ಚಿಗೆ ಇನ್ನೂ ಆಗಲಿ ಅಂತೇಳಿ ನಾವು ಕೋರೈಸ್ತೇವೆ. Thank you sir.
ಒಟ್ಟಿನಲ್ಲಿ ನುಡಿದಂತೆ ನಡೆದ ಯಾತ್ರೆ ಮುಂದುವರೆದಿದ್ದು, ಕ್ಷೇತ್ರದ ವಿವಿಧ ಭಾಗಗಳಲ್ಲಿ ಜನರಿಂದ ಸಿಗುತ್ತಿರುವ ಬೆಂಬಲ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ತುಂಬಿದೆ ಅಂತಾನೆ ಹೇಳಬಹುದು. ಕ್ಯಾಮೆರಾ ಜರ್ನಲಿಸ್ಟ್ ಅಸ್ಲಾಂ ಕುಂದಗೋಳ್ ಜೊತೆ ಸ್ಪೆಷಲ್ ಪೊಲಿಟಿಕಲ್ ಬ್ಯೂರೋ, ಹುಬ್ಬಳ್ಳಿ.